ಅಮಾತ್ಯ ಸುಮತಿ,
ಪ್ರಭು,
ಈ ತಪೋವನ ಮನೋಲ್ಲಾಸವನ್ನುಂಟು ಮಾಡುತ್ತಿದೆ. ಇದು ಯಾವ ಋಷಿ ಆಶ್ರಮ?
ಇದು ಮಹಾಮಹಿಮರಾದ ಚ್ಯವನ ಮಹರ್ಷಿಯ ಆಶ್ರಮ ಪ್ರಭು. ಇವರು ಅಂತಿಂಥವರಲ್ಲ. ಸ್ವಯಂಭುವಿನ ಮಹಾಯಜ್ಞದಲ್ಲಿ ಇಂದ್ರನ ತೇಜೋಭಂಗ ಮಾಡಿ ದೇವವೈದ್ಯರಿಗೂ ಆಹುತಿ ನೀಡಿದ ಮಹಾಮುನಿ. ಅವರ ಪ್ರಭಾವ ಅಪರಿಮಿತ.
ದೇವವೈದ್ಯರಾದ ಅಶ್ವಿನಿ ದೇವತೆಗಳಿಗೆ ಚ್ಯವನರು ಯಜ್ಞಭಾಗವನ್ನು ಯಾವಾಗ ಕೊಟ್ಟರು? ಇಂದ್ರನ ತೇಜೋಭಂಗ ಮಾಡಲು ಕಾರಣವೇನು?
ಬ್ರಹ್ಮವಂಶದ ಭೃಗುಮುನಿ ಒಮ್ಮೆ ಸಮಿತ್ತುಗಳನ್ನು ತರಲು ಹೊರಗೆ ಹೋಗಿದ್ದಾಗ ದಮನನೆಂಬ ರಾಕ್ಷಸ ಆಶ್ರಮಕ್ಕೆ ನುಗ್ಗಿದ. ಮುನಿಯಲ್ಲಿ ಮುನಿಪತ್ನಿಯಲ್ಲಿ ಎಂದು ಗರ್ಜಿಸಿದ. ಆಗ ಅಗ್ನಿಯು ಹೆದರಿ ಮುನಿಪತ್ನಿಯನ್ನು ತೋರಿಸಿದ.
ರಾಕ್ಷಸನೆಂದು ತಿಳಿದಿದ್ದರೂ ಮುನಿಪತ್ನಿಯನ್ನು ತೋರಿಸಿದ್ದು ತಪ್ಪಲ್ಲವೇ?
ಹೌದು ಪ್ರಭು, ಮುಂದೆ ಅಗ್ನಿಗೆ ಅದರ ಫಲ ದೊರೆಯಿತು. ರಾಕ್ಷಸನು ಗರ್ಭಿಣಿಯಾದ ಋಷಿಪತ್ನಿಯನ್ನು ಎತ್ತಿಕೊಂಡು ಸಾಗಿದ. ಅವಳು ದುಃಖ ಭಯಗಳಿಂದ ಕೂಗಿಕೊಳ್ಳುತ್ತಿರುವಾಗ ಅವಳ ಗರ್ಭ ಜಾರಿತು. ಹುಟ್ಟಿದ ಕೂಡಲೇ ಮಗು ಅತಿಯಾದ ಕೋಪದಿಂದ ಕೆರಳಿ ನಿಂತಲ್ಲೇ ಭಸ್ಮವಾಗು ಎಂದು ಅಬ್ಬರಿಸಿತು. ರಾಕ್ಷಸ ಅಲ್ಲೇ ಸುಟ್ಟು ಬೂದಿಯಾದ. ಋಷಿಪತ್ನಿ ಮಗುವನ್ನೆತ್ತಿಕೊಂಡು ಆಶ್ರಮಕ್ಕೆ ಹೋದಳು.
ಭೃಗುಪುತ್ರನಿಗೆ ಹುಟ್ಟಿದಾಗಲೇ ಅಷ್ಟೊಂದು ಶಕ್ತಿಯೇ? ಅದ್ಭುತ!
ಆಶ್ರಮಕ್ಕೆ ಹಿಂದಿರುಗಿದ ಭೃಗುಮುನಿಗೆ ಎಲ್ಲ ವಿಷಯವೂ ತಿಳಿಯಿತು. ದುಷ್ಟ ರಾಕ್ಷಸನಿಗೆ ತನ್ನ ಪತ್ನಿಯನ್ನು ತೋರಿಸಿದ ಅಗ್ನಿಗೆ ನೀನು ಸರ್ವಭಕ್ಷಕನಾಗು ಎಂದು ಶಾಪ ನೀಡಿದ. ಆಗ ಅಗ್ನಿಯು, ನಾನು ಹೇಗೆ ಸುಳ್ಳು ಹೇಳಲಿ ಮುನೀಂದ್ರ, ಆ ರಾಕ್ಷಸನಿಗೆ ಹೆದರಿ ನಾನು ಸತ್ಯವನ್ನೇ ಹೇಳಬೇಕಾಯಿತು, ದಯವಿಟ್ಟು ನನಗೆ ಕೃಪೆ ತೋರಿ ಎಂದು ಬೇಡಿಕೊಂಡ. ಕರುಣೆಯಿಂದ ಭೃಗುಮುನಿ, ನೀನು ಸರ್ವಭಕ್ಷಕನಾದರೂ ಶುಚಿಯಾಗಿರು ಎಂದು ಅನುಗ್ರಹಿಸಿದ.
ಓಹೋ, ಅದರಿಂದಲೇ ಸರ್ವವನ್ನೂ ಸ್ವಾಹ ಮಾಡಿದರೂ ಅಗ್ನಿ ತನ್ನ ಪಾವಿತ್ರ್ಯವನ್ನು ಉಳಿಸಿಕೊಂಡಿದ್ದಾನೆ. ಅದಿರಲಿ, ಭೃಗುವಿನ ಮಗುವಿನ ಕಥೆ ಏನು?
ತಾಯಿಯ ಗರ್ಭದಿಂದ ಚ್ಯುತನಾದುದರಿಂದಲೇ ಆ ಮಗುವಿಗೆ ಚ್ಯವನ ಎಂದು ಹೆಸರಾಯಿತು. ಅವನು ಶುಕ್ಲಪಕ್ಷದ ಚಂದ್ರನಂತೆ ಪ್ರವರ್ಧಮಾನಕ್ಕೆ ಬಂದ. ನರ್ಮದೆಯ ತೀರದಲ್ಲಿ ಚ್ಯವನ ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿದ. ಕ್ರಮೇಣ ಅವನ ಮೈಮೇಲೆ ಹುತ್ತ ಬೆಳೆಯಿತು. ಅವನ ಭುಜಗಳ ಕಡೆಯಿಂದ ಮುತ್ತುಗದ ಮರಗಳು ಬೆಳೆದವು.
ಆ ಸಮಯದಲ್ಲಿ ಶರ್ಯಾತಿ ರಾಜ ತೀರ್ಥಯಾತ್ರೆಗೆಂದು ನರ್ಮದಾ ತೀರಕ್ಕೆ ಬಂದಿದ್ದ. ಅವನ ಪತ್ನಿ, ಪುತ್ರಿಯರು, ಸೈನ್ಯವೂ ಜೊತೆಯಲ್ಲಿತ್ತು. ರಾಜ ನದಿಯಲ್ಲಿ ಸ್ನಾನ ಮಾಡಿ ಪಿತೃದೇವತೆಗಳಿಗೆ ಗೌರವ ಸಲ್ಲಿಸಿ ದಾನ ಧರ್ಮ ಮಾಡಿ ವಿಷ್ಣುವನ್ನು ಆರಾಧಿಸಿದ. ಅವನ ಮಗಳು ಸುಕನ್ಯೆ ಪರಮಸುಂದರಿ. ವನವಿಹಾರ ಮಾಡುತ್ತಾ ಚ್ಯವನ ತಪಸ್ಸು ಮಾಡುತ್ತಿದ್ದ ಹುತ್ತದ ಬಳಿಗೆ ಬಂದಳು. ಹುತ್ತದೊಳಗಿನಿಂದ ದೀಪಗಳಂತೆ ಹೊಳೆಯುವ ಚ್ಯವನರ ಕಣ್ಣುಗಳನ್ನು ಕಂಡು ಕುತೂಹಲದಿಂದ ಒಂದು ಕಡ್ಡಿಯಿಂದ ತಿವಿದು ಬಿಟ್ಟಳು. ತಕ್ಷಣ ಅಲ್ಲಿಂದ ರಕ್ತ ಹರಿಯತೊಡಗಿತು. ಪ್ರಕೃತಿಯಲ್ಲಿ ವಿಕೋಪ, ಸೈನ್ಯದಲ್ಲಿ ಹಾಹಾಕಾರ ಕಾಣಿಸಿಕೊಂಡಿತು.
ಅವಳು ಯಾರಿಗೂ ಹೇಳದೆ ಏನೋ ಪಾಪಕಾರ್ಯವಾಯಿತೆಂದು ಹಿಂದಿರುಗಿ ಸಂಕಟ ಪಡತೊಡಗಿದಳು.
ಸಖಿಯರೇ, ನನಗೆ ಭಯವಾಗುತ್ತಿದೆ, ನಡೆಯಿರಿ.
ಏನೋ ಅಪರಾಧ ನಡೆದಿದೆ ಎಂದು ಸಂದೇಹಗೊಂಡ ರಾಜ ಎಲ್ಲರನ್ನೂ ವಿಚಾರಿಸಿದ. ಸುಕನ್ಯೆಯಿಂದ ಹುತ್ತದ ಬಳಿ ನಡೆದ ಘಟನೆ ತಿಳಿಯಿತು. ಕೂಡಲೇ ರಾಜ ಸುಕನ್ಯೆಯನ್ನು ಕರೆದುಕೊಂಡು ಹುತ್ತದ ಬಳಿಗೆ ಬಂದ. ರಾಜ ಹುತ್ತದೊಳಗಿನ ಮುನಿಯನ್ನು ಕುರಿತು ತಿಳಿಯದೇ ತನ್ನ ಮಗಳಿಂದ ಆದ ಅಪರಾಧವನ್ನು ಮನ್ನಿಸುವಂತೆ ಬೇಡಿಕೊಂಡ.
ನನ್ನ ಮಗಳಿಂದ ತಿಳಿದೇ ಆದ ಅಪರಾಧವನ್ನು ಮನ್ನಿಸು.
ರಾಜನ್, ಈ ಉತ್ಪಾತಗಳಿಗೆಲ್ಲ ನಿನ್ನ ಮಗಳೇ ಕಾರಣ. ಇವಳು ನನ್ನ ಕಣ್ಣುಗಳನ್ನು ಚುಚ್ಚಿದಳು, ಯಾರಿಗೂ ಹೇಳದೆ ಸುಮ್ಮನಾದಳು. ನೀನು ಇವಳನ್ನು ನನಗೆ ದಾರಿ ಎರೆದುಕೊಡು, ಎಲ್ಲವೂ ಸರಿ ಹೋಗುತ್ತದೆ.
ಹಾಗೆಯೇ ಆಗಲಿ.
ಹುತ್ತ ಕರಗಿ ವೃದ್ಧನಾದ ಕಣ್ಣು ಕಾಣದೆ ರಕ್ತ ಸುರಿಯುವ ಚ್ಯವನ ಕಾಣಿಸಿಕೊಂಡ.
ರಾಜ ಅನ್ಯ ಮಾರ್ಗವಿಲ್ಲದೆ ತನ್ನ ಮಗಳನ್ನು ಚ್ಯವನನಿಗೆ ಧಾರೆ ಎರೆದುಕೊಟ್ಟು ಹೊರಟು ಹೋದ. ಪಶ್ಚಾತ್ತಾಪಗೊಂಡಿದ್ದ ಸುಕನ್ಯೆ ವೃದ್ಧನಾದ ಕುರುಡನಾದ ಪತಿಯನ್ನು ಅತ್ಯಂತ ಭಕ್ತಿಯಿಂದ ಸೇವಿಸಿದಳು. ಹಲವು ವರ್ಷಗಳ ಕಾಲ ತ್ರಿಕರಣ ಪೂರ್ವಕವಾಗಿ ಸುಕನ್ಯೆ ಪತಿಸೇವೆ ಮಾಡಿದಳು.
ಅಮಾಯಕತೆಯಿಂದ ತಪ್ಪಾದರೂ ಸುಕನ್ಯೆ ನಿಷ್ಠೆಯಿಂದ ಪತಿ ಸೇವೆ ಮಾಡಿದ್ದು ಅಪೂರ್ವ. ಅದರ ಫಲವು ಅವಳಿಗೆ ದೊರಕಿರಬೇಕಲ್ಲವೇ?
ಹೌದು ಪ್ರಭು. ಒಂದು ದಿನ ದೇವಲೋಕದ ವೈದ್ಯರಾದ ಅಶ್ವಿನಿ ದೇವತೆಗಳು ಬಂದರು. ಸುಕನ್ಯೆ ಅವರನ್ನು ಸ್ವಾಗತಿಸಿ ಸತ್ಕರಿಸಿದಳು. ಸಂತುಷ್ಟರಾದ ಅವರು ನಿನಗೇನು ವರಬೇಕು ಎಂದು ಕೇಳಿದರು. ಆಗ ಸುಕನ್ಯೆ ತನ್ನ ಪತ್ತಿಗೆ ದೃಷ್ಟಿಯನ್ನು, ಯೌವನವನ್ನು ಬೇಡಿದಳು. ದೇವತೆಗಳಿಗೆ ಕೊಡುವ ಹವಿಸ್ಸಿನಲ್ಲಿ ತಮಗೂ ಭಾಗ ಕೊಡುವುದಾದರೆ ಆಗಬಹುದು ಎಂದರು. ಅದಕ್ಕೆ ಚ್ಯವನ ಒಪ್ಪಿಕೊಂಡ. ಅಶ್ವಿನಿ ದೇವತೆಗಳು ಚ್ಯವನನನ್ನು ಒಂದು ಸಿದ್ಧ ಸರೋವರದಲ್ಲಿ ಮುಳುಗಿಸಿ ಏಳಿಸಿದರು. ಆಗ ಚ್ಯವನ ಸುಂದರ ತರುಣನಾಗಿದ್ದ. ಅಶ್ವಿನಿ ದೇವತೆಗಳು ಹೊರಟು ಹೋದರು.
ಪತಿವ್ರತೆಯಾದ ಸುಕನ್ಯೆ ಮುಂದೆ ಸುಖ ಸಂತೋಷಗಳನ್ನು ಅನುಭವಿಸಿದಳೆ.
ಹೌದು ಪ್ರಭು. ಒಂದು ದಿನ ಚ್ಯವನ ಮಹರ್ಷಿಯೇ ತನ್ನ ಪತ್ನಿಯನ್ನು ಕೇಳಿದರು.
ಪ್ರಿಯೆ, ನಿನ್ನ ಪತಿ ಸೇವೆಗೆ ಸರಿಸಾಟಿಯೇ ಇಲ್ಲ. ನಿನ್ನ ದೇಹಾರೋಗ್ಯವನ್ನು ಲೆಕ್ಕಿಸದೆ ನಿರಂತರವಾಗಿ ನನ್ನ ಸೇವೆಯಲ್ಲೇ ಸೊರಗಿ ಹೋಗಿರುವೆ. ಇನ್ನು ಸಾಕು. ನಿನ್ನ ಸೇವೆಯಿಂದ ನಾನು ಸಂತುಷ್ಟನಾಗಿದ್ದೇನೆ. ನನ್ನ ತಪೋಬಲದಿಂದ ನಿನಗೆ ಏನು ಬೇಕಾದರೂ ಕೊಡಬಲ್ಲೆ.
ಸ್ವಾಮಿ, ನೀವು ಮನಸ್ಸು ಮಾಡಿದರೆ ಯಾವುದು ತಾನೇ ಅಸಾಧ್ಯ. ನನಗೆ ನಿಮ್ಮ ಸಮಾಗಮದ ಆಸೆ ಆಗಿದೆ.
ಸತಿಯ ಕೋರಿಕೆಯನ್ನು ಚ್ಯವನರು ಈಡೇರಿಸಿದರೆ?
ಹೌದು ಪ್ರಭು. ಅವರು ನೂರಾರು ವರ್ಷಗಳ ಕಾಲ ಸುಕನ್ಯೆಯೊಂದಿಗೆ ವಿಹರಿಸಿದರು. ಅವಳ ಮನೋರಥ ತೃಪ್ತಿಯಾದ ನಂತರ ಮತ್ತೆ ತಪಸ್ಸಿಗೆ ಕುಳಿತರು.
ಮುಂದೆ ಚ್ಯವನ ಮಹರ್ಷಿ ಸೋಮಯಾಗ ಮಾಡಿದರು. ನಿರ್ಭೀತಿಯಿಂದ ಅಶ್ವಿನಿ ದೇವತೆಗಳಿಗೆ ಹವಿರ್ಭಾಗವನ್ನು ನೀಡಿದರು. ಅದನ್ನು ಸಹಿಸಲಾಗದ ದೇವೇಂದ್ರ ಮುನಿಗೆ ಪ್ರಹಾರ ಮಾಡಲು ತನ್ನ ವಜ್ರಾಯುಧವನ್ನು ಎತ್ತಿದ. ಆದರೆ ಚ್ಯವನರು ಒಂದೇ ಒಂದು ಹೂಂಕಾರದಿಂದ ಅವನ ಕೈಯನ್ನು ಸ್ತಂಭನಗೊಳಿಸಿದರು. ಆಗ ದೇವೇಂದ್ರನು ಚ್ಯವನರನ್ನು ಮನ್ನಿಸುವಂತೆ ಬೇಡಿಕೊಂಡಾಗ ಅವನ ಕೈ ಮೊದಲಿನಂತಾಯಿತು. ಅಂಥ ಮಹಿಮಾವಂತರಾದ ಚ್ಯವನ ಮಹರ್ಷಿಯ ಆಶ್ರಮ ಇದು. ಅವರನ್ನು ಕಂಡು ಅವರ ಆಶೀರ್ವಾದ ಪಡೆಯುವುದು ಒಳ್ಳೆಯದು.
ಹಾಗೆ ಆಗಲಿ. ಮಹರ್ಷಿ ಚ್ಯವನ ಹಾಗೂ ಮಾತೆ ಸುಕನ್ಯೆಯ ಆಶೀರ್ವಾದವನ್ನು ಪಡೆಯುತ್ತೇನೆ.
ಚ್ಯವನರನ್ನು ಸುಕನ್ಯೆಯನ್ನು ಯಾಗಕ್ಕೆ ಆಹ್ವಾನಿಸುವುದು ಒಳ್ಳೆಯದು ಪ್ರಭು.
ಖಂಡಿತ ನಾನು ಅವರನ್ನು ಪ್ರಾರ್ಥಿಸುತ್ತೇನೆ. ಪೂಜ್ಯರಾದ ಚ್ಯವನ ಮಹರ್ಷಿಗಳಿಗೆ Sriram ಸೋದರ ಶತ್ರುಘ್ನನ ಪ್ರಣಾಮಗಳು. ನನ್ನ ಸೋದರ ಕೈಗೊಂಡಿರುವ ಅಶ್ವಮೇಧ ಯಾಗದ ಕುದುರೆ ರಕ್ಷಣೆಗಾಗಿ ಬಂದಿದ್ದೇನೆ.
ನಿನಗೆ ಕಲ್ಯಾಣವಾಗಲಿ ರಾಮಚಂದ್ರ ಸೋದರ ಶತ್ರುಘ್ನ. ಯಾಗದ ಕುದುರೆಯನ್ನು ರಕ್ಷಿಸಿ ನೀನು ಮಹಾಕೀರ್ತಿವಂತನಾಗು. ಸುಕನ್ಯಾ, ಸುಕನ್ಯಾ, ಬಾ ನೋಡು, ರಘುಕುಲ ತಿಲಕ ಶ್ರೀರಾಮಚಂದ್ರನ ಸೋದರ ಶತ್ರುಘ್ನ ಬಂದಿದ್ದಾನೆ.
ಸ್ವಾಮಿ, ರಘುವಂಶದವರನ್ನು ಕಾಣುವುದು ಭಾಗ್ಯವೇ ಸರಿ.
ಮಹಾಪತಿವ್ರತೆ ಮಾತೆ ಸುಕನ್ಯಾ ದೇವಿಗೆ ಶತ್ರುಘ್ನನ ಪ್ರಣಾಮಗಳು.
ಕೀರ್ತಿಶಾಲಿಯಾಗು ಮಗು.
ಸುಕನ್ಯಾ, ಪರಮಪುರುಷನಾದ ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡುತ್ತಿದ್ದಾನಂತೆ.
ಯಾಗದ ಕುದುರೆಯ ರಕ್ಷಣೆ ಮಾಡುತ್ತಲೇ ಶತ್ರುಘ್ನ ಇತ್ತ ಬಂದಿದ್ದಾನೆ. ರಾಮನಾಮ ಸ್ಮರಣೆಯೇ ಸಕಲ ಪಾಪಗಳನ್ನು ನಿವಾರಣೆ ಮಾಡುತ್ತದಲ್ಲವೇ?
ಹೌದು ಸ್ವಾಮಿ, ಆ ಪಾವನ ಮೂರ್ತಿಯ ಪಾದದ ಸೋಂಕಿನಿಂದಲೇ ಅಹಲ್ಯೆಯ ಶಾಪ ವಿಮೋಚನೆಯಾದದ್ದಲ್ಲವೇ?
ಆ ರಾಮನ ಮನೋಹರ ರೂಪವನ್ನು ರಣರಂಗದಲ್ಲಿ ಕಂಡ ದೈತ್ಯರಿಗೂ ಮೋಕ್ಷ ದೊರೆಯಿತು. ಆತನ ಧ್ಯಾನ ಮಾಡಿ ಯೋಗಿಗಳೂ ಕೂಡ ಪರಮಪದವನ್ನು ಪಡೆದರು. ಆ ಪುಣ್ಯ ಸ್ವರೂಪನ ಸುಂದರ ರೂಪವನ್ನು ನಾನು ಒಮ್ಮೆ ನೋಡಿ ಧನ್ಯನಾದೆ.
ಮುನೀಂದ್ರ, ನಿಮ್ಮಿಂದ ನನ್ನ ಸೋದರನ ಪ್ರಶಂಸೆಯನ್ನು ಕೇಳಿ ನನಗೆ ಅತ್ಯಾನಂದವಾಗುತ್ತಿದೆ. ನಿಮ್ಮಂಥ ಮಹಾನುಭಾವರ ದರ್ಶನವನ್ನು ಪಡೆದು ನಾವೆಲ್ಲರೂ ಪುನೀತರಾಗಿದ್ದೇವೆ.
ಶತ್ರುಘ್ನ, ನಿಮ್ಮ ಯಾಗದ ಕುದುರೆ ಆಶ್ರಮಕ್ಕೆ ಬಂದಿದ್ದು ನಮ್ಮ ಭಾಗ್ಯ.
ಪೂಜ್ಯರೇ, ತಮ್ಮಲ್ಲಿ ನನ್ನದೊಂದು ಪ್ರಾರ್ಥನೆ.
ಅದೇನೆಂದು ಹೇಳು ಶತ್ರುಘ್ನ.
ಶ್ರೀರಾಮಚಂದ್ರನ ಅಶ್ವಮೇಧಕ್ಕೆ ದೇಶ ವಿದೇಶಗಳಿಂದ ಬಹಳ ಜನ ಬರುತ್ತಿದ್ದಾರೆ. ಮಹನೀಯರಾದ ಋಷಿಮುನಿಗಳೂ ಆಗಮಿಸುತ್ತಿದ್ದಾರೆ. ನಾನೇ ನಿಮಗೆ ಶ್ರೀರಾಮನ ಪರವಾಗಿ ಆಹ್ವಾನ ನೀಡುತ್ತಿದ್ದೇನೆ. ತಾವು ದಯವಿಟ್ಟು ಅಶ್ವಮೇಧ ಯಾಗಕ್ಕೆ ಆಗಮಿಸಿ ನಮ್ಮೆಲ್ಲರನ್ನು ಕೃತಾರ್ಥರನ್ನಾಗಿ ಮಾಡಬೇಕು.
ನನ್ನ ಮನಸ್ಸಿನಲ್ಲಿದ್ದದ್ದನ್ನೇ ನೀನು ಹೇಳಿದೆ ಶತ್ರುಘ್ನ. ಅಶ್ವಮೇಧ ಯಾಗಕ್ಕೆ ನಾನು ಹೋಗಬೇಕೆಂದುಕೊಂಡಿದ್ದೆ, ನೀನು ಆಹ್ವಾನಿಸಿದೆ. ಶ್ರೀರಾಮಚಂದ್ರನ ದರ್ಶನ ಮಾಡಿ ಧನ್ಯನಾಗುತ್ತೇನೆ. ಶ್ರೀರಾಮಚಂದ್ರ, ರಘುಪುಂಗವ, ಧರ್ಮಮೂರ್ತಿ, ನನ್ನನ್ನು ಉದ್ಧರಿಸು. ಶತ್ರುಘ್ನ, ಖಂಡಿತವಾಗಿಯೂ ಶ್ರೀರಾಮಚಂದ್ರನ ಯಾಗಸ್ಥಳಕ್ಕೆ ನಾನು ತೆರಳುತ್ತೇನೆ.
ಪ್ರಭು ಶತ್ರುಘ್ನ, ನೀನು ಅನುಮತಿ ನೀಡಿದರೆ ಈ ಪೂಜ್ಯರನ್ನು ನಾನೇ ಅಯೋಧ್ಯೆಗೆ ಕರೆದೊಯ್ಯುತ್ತೇನೆ.
ಅಂದರೆ ಪೂಜ್ಯ ಚ್ಯವನರನ್ನು ಭುಜದ ಮೇಲೆ ಹೊತ್ತು ಸಾಗುವೆಯಾ?
ಅದಕ್ಕಿಂತ ಬೇರೆ ಭಾಗ್ಯ ಯಾವುದಿದೆ ಶತ್ರುಘ್ನ?
ಪೂಜ್ಯರೇ, ರಾಮಭಕ್ತನಾದ ಹನುಮಂತನ ಮಾತುಗಳನ್ನು ಕೇಳಿದಿರಲ್ಲ?
ಹನುಮಂತ, ನೀನೆಂಥ ನಿಸ್ಸೀಮ ರಾಮಭಕ್ತನೆಂಬುದು ನನಗೆ ಗೊತ್ತು. ನಿನ್ನ ಕೃಪೆಯಿಂದ ನಾನು ಶೀಘ್ರದಲ್ಲೇ ಶ್ರೀರಾಮನ ದರ್ಶನ ಮಾಡುವಂತಾದರೆ ಏಕೆ ಬೇಡವನ್ನಲಿ? ನಾನು ಹೋಗಿ ಬರುತ್ತೇನೆ.
ಲಕ್ಷ್ಮಣ, ಶತ್ರುಘ್ನಿಂದ ಬಂದ ವಾರ್ತೆಗಳನ್ನು ತಿಳಿಸು.
ತಿಳಿಸುತ್ತೇನೆ ಸಹೋದರ.
ನಮ್ಮ ಯಾಗದ ಕುದುರೆ ಅಹಿಚ್ಛತ್ರ ನಗರದ ಕಾಮಾಕ್ಷಿ ದೇವಿಯ ಮಂದಿರದ ಬಳಿ ನಿಂತಿತ್ತಂತೆ. ನಮ್ಮ ಮಂತ್ರಿ ಸುಮತಿ ಶತ್ರುಘ್ನನಿಗೆ ಕಾಮಾಕ್ಷಿ ದೇವಿಯ ಮಹಿಮೆಯನ್ನು, ರಾಜ ಸುಮದನ ಭಕ್ತಿಯ ಮಹಿಮೆಯನ್ನು ತಿಳಿಸಿದನಂತೆ.
ಆ ರಾಜ ಸುಮದನೇನಾದರೂ ನಮ್ಮ ಯಾಗದ ಕುದುರೆಯನ್ನು ಕಟ್ಟಿ ಹಾಕಿದನೆ?
ಇಲ್ಲ ಸಹೋದರ, ಕಾಮಾಕ್ಷಿ ದೇವಿಯು ಮೊದಲೇ ಆದೇಶ ನೀಡಿದ್ದಂತೆ ಅವನು ನಡೆದುಕೊಂಡನಂತೆ.
ಅಂದರೆ ಅವನು ನಮ್ಮ ಬಗ್ಗೆ ಗೌರವದಿಂದಲೇ ನಡೆದುಕೊಂಡನೆ?
ಹೌದು ಸಹೋದರ, ಅವನು ನಿನ್ನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡು ಶತ್ರುಘ್ನನಿಗೆ ರಾಜೋಚಿತವಾಗಿ ಸತ್ಕರಿಸಿ ಅಮೂಲ್ಯ ಕಾಣಿಕೆಗಳನ್ನು ನೀಡಿದನಂತೆ. ಯಾಗದಲ್ಲೂ ಅವನು ಪಾಲ್ಗೊಳ್ಳುತ್ತಾನಂತೆ.
ಬಹಳ ಸಂತೋಷ. ಅದೃಷ್ಟವಶಾತ್ ನಮ್ಮ ಯಾಗದ ಕುದುರೆಯ ಸಂಚಾರದಲ್ಲಿ ಯುದ್ಧ ಮಾಡುವ ಪ್ರಸಂಗವೇ ಬರಲಿಲ್ಲ.
ಅಷ್ಟೇ ಅಲ್ಲ ಸಹೋದರ, ನಮ್ಮ ಕುದುರೆ ಚ್ಯವನ ಮಹರ್ಷಿಗಳ ಆಶ್ರಮಕ್ಕೆ ಸಾಗಿದಂತೆ, ಅದರಿಂದ ನಮ್ಮ ಶತ್ರುಘ್ನನಿಗೆ ಮಹರ್ಷಿಗಳ ಅನುಗ್ರಹ ಪ್ರಾಪ್ತವಾಯಿತಂತೆ.
ಹೌದೇನು? ಮಹಾತ್ಮರಾದ ಚ್ಯವನ ಮಹರ್ಷಿಗಳು ಮತ್ತು ಮಹಾಸಾಧ್ವಿ ಸುಕನ್ಯಾ ದೇವಿಯವರ ಕೃಪೆ ದೊರೆಯುವುದು ನಮ್ಮ ಮಹಾಭಾಗ್ಯವೇ ಸರಿ. ಅವರು ನಮ್ಮ ಯಾಗಕ್ಕೆ ಆಗಮಿಸಿ ನಮ್ಮನ್ನು ಆಶೀರ್ವದಿಸಬೇಕು.
Jai Sriram!
Jai Sriram, Jai Sriram.
ಆಹ್, ಪೂಜ್ಯರಾದ ಚ್ಯವನ ಮಹರ್ಷಿಗಳ ದರ್ಶನ ಭಾಗ್ಯ. ಪೂಜ್ಯರೇ, ದಶರಥ ಪುತ್ರ ರಾಮಚಂದ್ರನ ಪ್ರಣಾಮಗಳನ್ನು ಸ್ವೀಕರಿಸಿ. ಸ್ವಾಗತ, ನಿಮಗೆ ಸ್ವಾಗತ. ದಯಮಾಡಿ ಆಸೀನರಾಗಿ.
ರಾಮಚಂದ್ರ, ರಘುಕುಲ ದೀಪಕ, ನಿನಗೆ ಸಕಲ ಸನ್ಮಂಗಳಗಳುಂಟಾಗಲಿ. ನಿನ್ನ ಅಶ್ವಮೇಧ ಯಾಗದ ವಿಷಯವನ್ನು ಕೇಳಿ ನಿನ್ನನ್ನು ಕಾಣಬೇಕೆಂಬ ಬಯಕೆಯನ್ನು ನಿನ್ನ ಸಹೋದರ ಶತ್ರುಘ್ನನ ಬಳಿ ವ್ಯಕ್ತಪಡಿಸುತ್ತಿದ್ದೆ. ಆದರೆ ನಿನ್ನ ಪರಮಭಕ್ತನಾದ ಹನುಮಂತ ಶೀಘ್ರವಾಗಿ ನನ್ನನ್ನು ನಿನ್ನ ಬಳಿಗೆ ಹೊತ್ತು ತಂದಿದ್ದಾನೆ.
ನನ್ನ ಪ್ರಿಯ ಬಂಧು ಹನುಮಂತ ಉತ್ತಮ ಕಾರ್ಯವನ್ನೇ ಮಾಡಿದ್ದಾನೆ. ಅದಕ್ಕೆ ನಾನು ಅವನನ್ನು ಅಭಿನಂದಿಸುತ್ತೇನೆ.
ಪ್ರಭು ರಾಮಚಂದ್ರ, ನಿಮ್ಮನ್ನು ಕಾಣಲು ಬಯಸುವ ಮಹಾಋಷಿಗಳನ್ನು ಕರೆತರುವುದಕ್ಕಿಂತ ಬೇರೆ ಭಾಗ್ಯ ಏನಿದೆ? ಪ್ರಭು, ಶತ್ರುಘ್ನನ ಬಳಿಗೆ ನಾನಿನ್ನು ಹಿಂತಿರುಗುತ್ತೇನೆ. ನನಗೆ ಅಪ್ಪಣೆ ಕೊಡಿ.
ಮಾರುತಿ, ಶತ್ರುಘ್ನನ ಅಶ್ವರಕ್ಷಣೆಯ ಕಾರ್ಯ ನಿರಾತಂಕವಾಗಿ ಸಾಗುತ್ತಿದೆ ಅಷ್ಟೇ?
ನಿಮ್ಮ ಕೃಪೆ ಇರುವಾಗ ಯಾವ ಆತಂಕವಿರುತ್ತದೆ ಪ್ರಭು? ಅಶ್ವ ಸಾಗಿದ ಕಡೆಯಲ್ಲೆಲ್ಲ ರಾಜರು ಭಯಭಕ್ತಿಯಿಂದ ಶರಣಾಗತರಾಗಿ ಕಪ್ಪ ಕಾಣಿಕೆಯನ್ನು ನೀಡಿ ಗೌರವ ಸಲ್ಲಿಸುತ್ತಿದ್ದಾರೆ ಪ್ರಭು.
ಹನುಮಂತನ ಮಾತು ಸತ್ಯ ರಾಮಚಂದ್ರ. ಈವರೆಗೂ ಯಾಗದ ಕುದುರೆಯನ್ನು ಕಟ್ಟುವ ಧೈರ್ಯ ಯಾರಿಗೂ ಬಂದಿಲ್ಲ. ನಿನ್ನ ಯಾಗ ಯಶಸ್ವಿಯಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ನಿನ್ನ ಈ ಮಹಾಯಾಗದ ಸಂದರ್ಭದಲ್ಲಿ ಕೆಲವು ದಿನ ಇರಬೇಕೆಂಬ ಬಯಕೆಯಿಂದ ನಾನೂ ಬಂದೆ.
ಬಹಳ ಸಂತೋಷ ಮುನೀಂದ್ರ. ನಮ್ಮ ಆದರ ಸತ್ಕಾರಗಳನ್ನು ಸ್ವೀಕರಿಸಿ ನನ್ನನ್ನು ಹರಿಸಿ ಕೃತಾರ್ಥನನ್ನಾಗಿ ಮಾಡಿ ನಿಮ್ಮ ಉಪಸ್ಥಿತಿಯಿಂದ ನಮ್ಮ ಯಾಗ ಇನ್ನಷ್ಟು ಪವಿತ್ರವಾಯಿತೆಂದು ನಾನು ಭಾವಿಸುತ್ತೇನೆ.
ಧರ್ಮರಕ್ಷಕನಾದ ರಾಮಚಂದ್ರ, ಋಷಿಮುನಿಗಳು ಗುರುಹಿರಿಯರಲ್ಲಿ ನೀನಿಟ್ಟಿರುವ ಪೂಜ್ಯ ಭಾವನೆ ಗೌರವಗಳನ್ನು ಕಂಡು ನನಗೆ ಸಂತೋಷವಾಗಿದೆ.
ನನಗಿನ್ನು ಅಪ್ಪಣೆಯೇ ಪ್ರಭು.
ಮಾರುತಿ, ನೀನು ಜೊತೆಯಲ್ಲಿರುವೆ ಎಂದರೆ ನನ್ನ ಸೋದರ ಶತ್ರುಘ್ನ ಯುದ್ಧವೇ ಸಂಭವಿಸಿದರೂ ಸುಲಭವಾಗಿ ಗೆದ್ದು ಬರುವನೆಂಬ ನಂಬಿಕೆ ನನಗಿದೆ. ಹೋಗಿ ಬಾ ಮಾರುತಿ, ನಿನಗೆ ಮಂಗಳ ಉಂಟಾಗಲಿ.
ಮಗಳೇ,
ಪೂಜ್ಯರೇ,
ಶುಭಮಸ್ತು. ನಿನ್ನನ್ನೊಂದು ಮಾತು ಕೇಳಲೆ?
ಕೇಳಿ ಪೂಜ್ಯರೇ.
ಮಗಳೇ, ನೀನು ನಮ್ಮ ಆಶ್ರಮದಲ್ಲಿ ಎಲ್ಲ ಕೆಲಸಗಳಲ್ಲಿ ಎಲ್ಲರೊಡನೆ ಕೈ ಜೋಡಿಸುತ್ತಿರುವುದನ್ನು ನಾನು ಗಮನಿಸಿದ್ದೇನೆ. ರೂಢಿ ಇರದ ನಿನಗೆ ಇದು ಶ್ರಮವಾಗುವುದಿಲ್ಲವೇ?
ಇಲ್ಲ ಪೂಜ್ಯರೇ, ಶ್ರಮವೆಲ್ಲಿ ಬಂತು? ಸುಮ್ಮನೆ ಕುಳಿತು ಸಲ್ಲದ ಯೋಚನೆಗಳಿಂದ ಮನಸ್ಸಿಗೆ ಶ್ರಮ ಕೊಡುವುದಕ್ಕಿಂತ ಯಾವುದಾದರೂ ಕೆಲಸದಲ್ಲಿ ತೊಡಗಿರುವುದು ಪ್ರಯೋಜನಕಾರಿಯಾಗಿದೆ.
<laughs> ಬಹಳ ಸಂತೋಷ. ನಿನ್ನೀ ನೆಮ್ಮದಿಯ ಸ್ಥಿತಿಯನ್ನು ಕಂಡು ನಮಗೂ ಸಮಾಧಾನವಾಗಿದೆ.
ಪೂಜ್ಯರೇ, ನನ್ನ ಮಕ್ಕಳಿಗೆ ನನ್ನ ಸ್ವಾಮಿಯ ದರ್ಶನ ಭಾಗ್ಯ ಲಭಿಸಿದೆಯೇ? ನನ್ನ ಮಕ್ಕಳ ಗಾಯನವನ್ನು ಕೇಳಿ ನನ್ನ ಸ್ವಾಮಿ ಸಂತೋಷಪಟ್ಟರೆ?
ಇಲ್ಲ ತಾಯಿ, ಇನ್ನೂ ಇಲ್ಲ. ಅಂಥ ಸಮಯ ಇನ್ನೂ ಒದಗಿ ಬಂದಿಲ್ಲ. ಅವರೀಗ ಒಂದು ನದಿಯನ್ನು ದಾಟಿ ಒಂದು ಮುನಿಗಳ ಗುಂಪಿನೊಂದಿಗೆ ಅಯೋಧ್ಯೆಯ ಸಮೀಪದಲ್ಲಿದ್ದಾರೆ. ದಾರಿಯುದ್ದಕ್ಕೂ ತಮ್ಮ ಗಾನ ಮಾಧುರ್ಯದಿಂದ ಸಾಮಾನ್ಯ ಜನರನ್ನು, ಋಷಿಗಳನ್ನು ಸಂತೋಷಗೊಳಿಸುತ್ತಿದ್ದಾರೆ.
ಸಂತೋಷವಾಗುತ್ತಿದೆ ಪೂಜ್ಯರೇ. ನನ್ನ ಮಕ್ಕಳ ಗಾಯನ ನನ್ನ ಸ್ವಾಮಿಗೆ ಪ್ರಿಯವಾಗುತ್ತದೆ. ಖಂಡಿತ ನನ್ನ ಮಕ್ಕಳು ಅವರಿಗೆ ಪ್ರಿಯರಾಗುತ್ತಾರೆ.
ಅದರಲ್ಲಿ ಸಂದೇಹವೇ ಇಲ್ಲ ತಾಯಿ. ಸರ್ವರ ಪ್ರೀತಿಯ ನಿಧಿಯನ್ನು ಹೊತ್ತು ಅವರು ಮರಳಿ ಬರುತ್ತಾರೆ. ನೀನು ನಿಶ್ಚಿಂತೆಯಿಂದಿರು.
ಹಾಗೇ ಆಗಲಿ ಪೂಜ್ಯರೇ. ಮತ್ತೆ ನನ್ನ ಮಕ್ಕಳ ಬಾಯಲ್ಲಿ ನನ್ನ ಸ್ವಾಮಿಯ ಮಹಿಮೆಯನ್ನು ಕೇಳುವ ಕ್ಷಣಕ್ಕಾಗಿ ನಿರೀಕ್ಷಿಸುತ್ತೇನೆ.
ತಾಯಿ, ಈಗ ನಿನ್ನ ಸ್ವಾಮಿಯ ಕಥೆಯನ್ನು ಲೋಕದ ಜನ ಕೇಳುತ್ತಿದ್ದಾರೆ.